ಸರ್, ಸಡನ್ ಆಗಿ ಮ- ಕಣ್ಣೆಲ್ಲ ಮಂಜಾಗ್ಬಿಡತ್ತಲ್ಲ, ಅದೇನಕ್ಕೆ ಸರ್?
ಸಡನ್ ಆಗಿ ಕಣ್ ಮಂಜಾಗಲ್ಲ, ನಿಮ್ಮ ಲಿವರ್ ಅಂಡ್ ಕಿಡ್ನಿ ಮೆರಿಡಿಯನ್ ಅಲ್ಲಿ ಕೋಲ್ಡ್ನೆಸ್ ಆದ್ರೆ ಕಣ್ ಮಂಜಾಗೋದು.
ಹಾಂ ಹಾಂ ಹಾಂ
ಕಣ್ಣು ಅಗ್ನಿ ಸಂಕೇತ. ಅಗ್ನಿ ಸ್ಟ್ರಾಂಗ್ ಇತ್ತು ಅನ್ಕೊಳ್ಳಿ, ಎಷ್ಟು ಸ್ಟ್ರಾಂಗ್ ಇರುತ್ತೆ ಗೊತ್ತಾ?
ಹಾಂ
ಕಣ್ಣಿನ ದೃಷ್ಟಿನಲ್ಲೇ ತುಂಬಾ ಜನಕ್ಕೆ ಜ್ವರ ಬಂದ್ಬಿಡ್ತವೆ, ಕಣ್ ದೃಷ್ಟಿ ಆಗಿದೆ ಅಂತಾರೆ. ಅಷ್ಟು ಬಿಸಿನ ಹೊರ ಸೂಸೋ ಒಂದು ಅಂಗ ಕಣ್ಣು. ಯಾವಾಗ ಆ ಕಣ್ಣಲ್ಲಿ ಬಿಸಿ ಕಡಿಮೆ ಆಗಿ ಕೋಲ್ಡ್ನೆಸ್ ಜಾಸ್ತಿ ಆಗುತ್ತೋ ಕಣ್ ಮಂಜಾಗುತ್ತೆ. ಆಗ್ತಿದೆನಾ?
ಹಾಂ ಸರ್.
ಸೊ ಕಣ್ಣಿನ ರಿಫ್ಲೆಕ್ಸ್ ಜಾಗಕ್ಕೆ ಎರಡು ಸ್ಕೈ ಬ್ಲೂ ಡಾಟ್ ಇಡಿ, ಇಷ್ಟೇ, ಬೇರೆ ಏನ್ ಮಾಡೋದು ಬೇಡ.
ಓಕೆ, ನಾನು ಗ್ರೀನ್ ಹಾಕ್ತಾ ಇದ್ದೆ ಸರ್.
ಗ್ರೀನ್ ಹಾಕಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ.
ಸೊ ಅದೇ ಕೋಲ್ಡ್ ಆಗಲಿ ಅಂತ ಗ್ರೀನ್ ಹಾಕಿದೆ, ಆ ಥರ ಆಯ್ತೇನೋ ಅನ್ಕೊಂಡು.
ಹಾ, ಇಷ್ಟ್ ಮಾಡಿ ಮಾ ಸರಿ ಹೋಗ್ತೀರಾ. Okay, thank you, ಒಳ್ಳೇದಾಗ್ಲಿ.
Okay, thank you.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.